Hi friends, welcome to Rajini Express. ನಾನು ರಜಿನಿ. ಮಂಡ್ಯದಿಂದ ವಿಡಿಯೋಸ್ ಮಾಡಿ ಕಳಿಸಿದ್ದಾರೆ, ಅವರಿಗೆ ಸ್ಪೆಷಲಾಗಿ thanks ಹೇಳ್ಬೇಡ ಆಯಿತಾ. ಒಂದು ಸಲ ಹೇಳ್ಬಿಡ್ತೀನಿ ಆಯಿತಾ. ಇವತ್ತು ಮಂಡ್ಯದಲ್ಲಿ ಸಂಜೆ 5 ಗಂಟೆಗೆ ಬಾಯ್ಸ್ ಕಾಲೇಜು ಗ್ರೌಂಡಲ್ಲಿ ಕಾಟೇರಾದು ಪ್ರೀ ರಿಲೀಸ್ ಈವೆಂಟ್ ಮತ್ತು ರೈತರ ಹಾಡು ಬಿಡುಗಡೆ ಕಾರ್ಯಕ್ರಮ ಇದೆ. 5 ಗಂಟೆಯ ನಂತರ ಎಲ್ಲ ಅಭಿಮಾನಿಗಳು ಸುತ್ತಮುತ್ತ ಇರೋರು ಮಿಸ್ ಮಾಡದೆ ಅಟೆಂಡ್ ಮಾಡಿ ಆಯಿತಾ. ತುಂಬ ಜನ ಕೇಳ್ತಾಯಿದ್ರು, ಏನಕ್ಕ ಅದು ಸರ್ಪ್ರೈಸು ಅಂತ. ನಾನು ಹೇಳ್ತಾ ಇದ್ದೆ ಇವತ್ತೊಂದು ದೊಡ್ಡ ಸರ್ಪ್ರೈಸ್ ಇದೆ ಅಂತ. ನಾನು ಹೇಳ್ಬಿಟ್ರೆ ಅದು ಸರ್ಪ್ರೈಸ್ ಅಂತ ಅನ್ಸಲ್ಲ ಅದು, ಅದಕ್ಕೆ ನಾನು ಹೇಳ್ತಾ ಇಲ್ಲ ಆಯಿತಾ. ಆಮೇಲೆ ಬೈಕೊಂಬಿಡ್ತಾರೆ, ಈ ನಾವಿಷ್ಟು ಸರ್ಪ್ರೈಸಾಗಿ ಇಟ್ಟಿರೋದನ್ನ ಈ ಹುಡ್ಗಿಂಗೆ ಚಾನಲಲ್ಲಿ ಹೇಳ್ಬಿಡ್ತಲ್ಲ ಅಂತ. ಸೊ ಅದಕ್ಕೆ ನಾನು ಹೇಳಲ್ಲ. ಆಮೇಲೆ ಒಂದಂತೂ ಹೇಳ್ತೀನಿ, ಆ ಸರ್ಪ್ರೈಸ್ ಟೈಮಲ್ಲಿ ಯಾರೂ ಸೀಟ್ ಮೇಲೆ ಕೂತ್ಕೊಳ್ಳಲ್ಲ ಆಯಿತಾ. ಒಬ್ಬರು ಸೀಟ್ ಮೇಲೆ ಕೂತ್ಕೊಳ್ಳಲ್ಲ. ಅಷ್ಟು ಕಿರ್ಚ್ತೀರ, ಅಷ್ಟು ವಿಷಲ್ ಹಾಕ್ತೀರಾ, ಅಷ್ಟು ಎಂಜಾಯ್ ಮಾಡ್ತೀರಾ ನೀವೆಲ್ಲರೂ. ಅದರಲ್ಲಿ ಈಗ ಎರಡು ಮಾತಿಲ್ಲ. ನಾನು ಆ ಪ್ರೋಗ್ರಾಮಲ್ಲಿ ಇರಲ್ಲ, ಬಟ್ ಸ್ಟಿಲ್ ಆದ್ರೂ ಇಮ್ಯಾಜಿನ್ ಮಾಡ್ಕೊತಾ ಇದ್ದೀನಿ, ಅದು ನಡೆಯುತ್ತೆ ಕೂಡ ಆಯಿತಾ. ಅದರಲ್ಲಿ ಯಾವುದೇ ಡೌಟ್ ಇಲ್ಲ ಆಯಿತಾ. ಆಮೇಲೆ ಅದಾದಮೇಲೆ ಅದೇ ಸೋಷಿಯಲ್ ಮೀಡ್ಯಾದಲ್ಲಿ ಅಷ್ಟು ವೈರಲ್ ಆಗುತ್ತೆ ಆ ವಿಷಯ, ನಿಮ್ಮ ಕಲ್ಪನೆಗೂ ದಾಟಿ ವೈರಲ್ ಆಗುತ್ತೆ. ಅಷ್ಟು ದೊಡ್ಡ ಸರ್ಪ್ರೈಸ್ ಅದು. ಅದರಲ್ಲಂತೂ ಫ್ಯಾನ್ಸ್ಗಂತೂ ಸಖತ್ ಖುಷಿ ಆಗಿಬಿಡತ್ತೆ. ಅದನ್ನೆಲ್ಲ ನೀವು ಕಣ್ ತುಂಬ್ಕೋಬೇಕು ಅಂತ ಅಂದರೆ, ರಿಯಲಾಗಿ ನೋಡಬೇಕು ಅಂತಂದರೆ ನೀವೆಲ್ಲರೂ ಅಲ್ಲಿಗೆ ಹೋಗಲೇಬೇಕಾಯ್ತಾ. ನನಗೇನೋ ಆಗ್ತಾಯಿಲ್ಲ, ಇಲ್ಲ ಅಂದಿದ್ರೆ ನಾನು ಇನ್ನೂ ಚೆನ್ನಾಗಿ ನಾನೊಂಥರ ಅದರಲ್ಲಿ ಶೂಟ್ ಮಾಡ್ತಾಯಿದ್ದೆ. ಎನಿವೇ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಎಷ್ಟು ಬೃಹದಾಕಾರವಾದಂಥ ಸ್ಟೇಜ್ನ ಹಾಕ್ಸಿದ್ದಾರೆ, ತುಂಬ ದೊಡ್ಡ ಸ್ಟೇಜ್ನ ಹಾಕ್ಸಿದ್ದಾರೆ. ಸುತ್ತಮುತ್ತ ತಯಾರಿ ನಡೀತಾ ಇದೆ. ಆಲ್ರೆಡಿ ಎಲ್ಲರೂ ಕಾಲೇಜ್ ಹುಡುಗರು ಸುತ್ತಮುತ್ತ ಎಲ್ಲ ಬಂದ್ಬಿಟ್ಟಿದ್ದಾರೆ. ಅದನ್ನು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಕಟೌಟ್ಗಳನ್ನ ನಿಲ್ಲಿಸಿದ್ದಾರೆ. ನನಗೆ ಗೊತ್ತಿರೋಂಗೆ ಇವತ್ತು ಮಂಡ್ಯದಲ್ಲಿ ಶ್ರೀರಂಗಪಟ್ಟಣ, ಪಾಂಡವಪುರ, ಮದ್ದೂರು, ರಾಮನಗರ, ಈ ಸೈಡ್ ಬಂದರೆ ಮೈಸೂರು, ಟಿ ನರಸೀಪುರ, ಕೆ ಆರ್ ನಗರ, ಚಾಮರಾಜನಗರ, ಕೆ ಆರ್ ಪೇಟೆ, ಈ ಥರ ಎಲ್ಲ ಸುತ್ತಮುತ್ತ ಕಡೆಯಿಂದ ಇವತ್ತು ದರ್ಶನ್ ಅವ್ರನ್ನ ನೋಡಲಿಕ್ಕೆ, ದರ್ಶನ್ ಅವರ ಪ್ರೀ ರಿಲೀಸ್ ಇವೆಂಟ್ಗೆ ಅಭಿಮಾನಿಗಳು ಬಂದೇ ಬರ್ತಾರೆ. ಆಮೇಲೆ ಎಷ್ಟೊಂದು ಜನ ಸೆಲೆಬ್ರಿಟೀಸ್ಗಳು ದರ್ಶನ್ ಅವ್ರದ್ದು ಸೂಪರ್ ಹಿಟ್ ಹಾಡುಗಳಿಗೆ ಪರ್ಫಾರ್ಮೆನ್ಸ್ ಬೇರೆ ಕೊಡ್ತಾ ಇದ್ದಾರೆ, back to back, back to back. ನಿಮಗಂತೂ ಎಂಟರ್ಟೈನ್ಮೆಂಟ್ಗೆ ಕೊರತೆ ಇರಲ್ಲ. ಆಮೇಲೆ ಎಲ್ಲರೂ ಮಿಸ್ ಮಾಡಬೇಡಿ ಆಯಿತಾ. 29ನೇ ತಾರೀಕು ಕಾಟೇರ ಮೂವಿ ರಿಲೀಸ್ ಆಗ್ತಾ ಇದೆ. ಎಷ್ಟು ಪಬ್ಲಿಸಿಟಿ ಮಾಡಿದ್ರೂ ಅಷ್ಟು ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ಎಲ್ಲೆಲ್ಲಿ ಯಾರ್ಯಾರು ಒಳ್ಳೊಳ್ಳೆ ವೀಡಿಯೋಸ್ ಮಾಡಿರ್ತಾರೋ ಅದನ್ನೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. ಉತ್ತರ ಕರ್ನಾಟಕ ಆ ಸೈಡ್ ಇರೋ ಹುಡುಗರು ಹೆಂಗಪ್ಪ ಪ್ರೀ ರಿಲೀಸ್ ಇವೆಂಟ್ ನೋಡೋದು ಅಂತ ಇದ್ದರೆ ನೀವು ಯೋಚನೆನೇ ಮಾಡಬೇಡಿ ಆಯಿತಾ. ಯಾವುದಾದ್ರೂ ಯೂಟ್ಯೂಬ್ ಚಾನಲ್ಗಳಲ್ಲಿ ನಿಮಗೆ ಲೈವ್ ಕೊಟ್ಟೇ ಕೊಡ್ತಾರೆ, TV ಚಾನಲಲ್ಲಿ ಎಲ್ಲಾದರೂ ನಿಮಗೆ ಕಾಣಿಸೇ ಕಾಣಿಸುತ್ತೆ ಆಯಿತಾ. ನೀವು ನೋಡೇ ನೋಡ್ತೀರಾ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಿಡಿ ಆಯಿತಾ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.